ಸ್ನೇಹಿತರೆ ನಮಸ್ಕಾರ. ಮೂಡ ಹಗರಣ ಹಾಗೂ ವಾಲ್ಮೀಕಿ ಹಗರಣವನ್ನು ಖಂಡಿಸಿ ದೋಸ್ತಿಗಳು ಈಗಾಗಲೇ ಪಾದಯಾತ್ರೆಯನ್ನು ನಡೆಸ್ತಿದ್ದಾರೆ. ಮೈಸೂರು ಚಲೋ ಪಾದಯಾತ್ರೆ ಈಗ ಅದ್ದೂರಿಯಾಗಿ ನಡೀತಾ ಇದೆ. ಜೊತೆಗೆ ಸ್ವಲ್ಪ ಸ್ವಲ್ಪ ಇರಿಸು ಮುರುಸು ಆಗುವಂತಹ ಹೇಳಿಕೆಗಳು ಮತ್ತು ಸ್ವಲ್ಪ ಜನರ ಬೆಂಬಲ ಇಲ್ಲದೆ ಇರುವಂಥದ್ದು, ಆರಂಭದಲ್ಲೇ ವಿಘ್ನ ಎದುರಾಗಿದ್ದು, ಜೊತೆಗೆ ಇದಕ್ಕೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಕಾಂಗ್ರೆಸ್ ತನ್ನ ಪಾಡಿಗೆ ತನ್ನ ಕೆಲಸವನ್ನು ಮಾಡ್ತಾ ಇರುವಂಥದ್ದು, ಹೀಗೆ ಕಾಂಗ್ರೆಸ್ನ ವಿರುದ್ಧವಾಗಿ, ಈ ಭ್ರಷ್ಟಾಚಾರದ ವಿರುದ್ಧವಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ನಾಯಕರು ಪಾದಯಾತ್ರೆಯನ್ನು ನಡೆಸ್ತಿದ್ದಾರೆ. ಈಗಾಗಲೇ ಮೂರು ದಿನಗಳ ಪಾದಯಾತ್ರೆ ಮುಗಿದಿದೆ. ಈ ಪಾದಯಾತ್ರೆಯಲ್ಲಿ ಸಾಕಷ್ಟು ಗಮನಿಸಬೇಕಾದಂಥ ಅಂಶಗಳು ಕೂಡ ನಡೀತಾ ಇದ್ದಾವೆ. ಏನು, ಈ ಪಾದಯಾತ್ರೆಯಲ್ಲಿ ಒಂದಷ್ಟು ಜನ ಬಿಜೆಪಿ ನಾಯಕರು ಭಾಗವಹಿಸಿಲ್ಲ ಅನ್ನೋದನ್ನ. ಅದರಲ್ಲಿ ಪ್ರಮುಖವಾಗಿ ಒಬ್ಬರು ಹಾಸನದ ಮಾಜಿ ಶಾಸಕರಾಗಿರುವಂತಹ ಪ್ರೀತಮ್ ಗೌಡ, ಎರಡನೆಯದು ಚನ್ನಪಟ್ಟಣದ ವಿಧಾನ ಪರಿಷತ್ನ ಸದಸ್ಯರಾಗಿರುವಂತಹ ಸಿ ಪಿ ಯೋಗೇಶ್ವರ್. ಇವರಿಬ್ಬರು ಕೂಡ ಈ ಪಾದಯಾತ್ರೆಯ ಉದ್ದಕ್ಕೂ ಕೂಡ ಇದುವರೆಗೂ ಕೂಡ ಕಾಣಿಸಿಕೊಂಡಿಲ್ಲ. ಹಾಗಾದ್ರೆ ಇವರಿಬ್ಬರು ಕೂಡ ಈ ಪಾದಯಾತ್ರೆಯಿಂದ ದೂರ ಇರೋದಕ್ಕೆ ಪ್ರಮುಖವಾದಂಥ ಕಾರಣ ಏನು? ಪ್ರೀತಮ್ ಗೌಡ ಕಾರಣ ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತು. ಆದರೆ ಸಿ ಪಿ ಯೋಗೇಶ್ವರ್ ಏನಾಯಿತು? ಸಿ ಪಿ ಯೋಗೇಶ್ವರ್ ಕಾಂಗ್ರೆಸ್ಗೆ ಏನಾದರೂ ಬರುವಂಥ ಚಿಂತನೆಯಲ್ಲಿದ್ದಾರಾ? ಸಿ ಪಿ ಯೋಗೇಶ್ವರ್ ನಾನು ಚುನಾವಣೆಗೆ ಸ್ಪರ್ಧೆ ಮಾಡೋದು ಮಾತ್ರ ಫಿಕ್ಸ್, ಯಾವ ಪಾರ್ಟಿ ಇನ್ನೂ ಡಿಸೈಡ್ ಆಗಿಲ್ಲ ಅಂತೇಳಿ ಹೇಳಿದ್ದಾರೆ. ಈ ಮಾತಿನ ಅರ್ಥ ಏನು? ಇದೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಮಾಡಿರುವಂಥ ಎರಡು ಹಗರಣ ಅಥವಾ ರಾಜ್ಯ ಸರ್ಕಾರಕ್ಕೆ ಸೇರಿರುವಂಥ ಎರಡು ಹಗರಣ, ಒಂದು ಮೂಡ ಮತ್ತೊಂದು ವಾಲ್ಮೀಕಿ ಹಗರಣ, ಈ ಎರಡನ್ನೂ ಕೂಡ ಖಂಡಿಸಿ ಜೊತೆಗೆ ಸಿ ಎಂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಬೇಕು, ಇದರಲ್ಲಿ ವಿಚಾರಣೆಯನ್ನು ಎದುರಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿಕೊಂಡು ಜನಾಂದೋಲನವನ್ನೇ ಈಗ ಸೃಷ್ಟಿ ಮಾಡಿದೆ. ಈ ನಿಟ್ಟಿನಲ್ಲಿ ಈಗ ಬಿಜೆಪಿ ಹಮ್ಮಿಕೊಂಡಿರುವಂಥ ಪಾದಯಾತ್ರೆ ಮೂರನೇ ದಿನವನ್ನು ಕೂಡ ಮುಗಿಸಿದೆ. ಜೊತೆಗೆ ರಾಜೀನಾಮೆಗೆ ಆಗ್ರಹಿಸಿ ಸಿ ಎಂ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹಿಸಿ ಹೋರಾಟವನ್ನು ಮಾಡಿಕೊಂಡಿದೆ. ಇದರಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ನಾಯಕರು ಹಲವಾರು ಗೊಂದಲಗಳ ನಡುವೆ ಭಾಗವಹಿಸ್ತಾ ಇದ್ದಾರೆ. ನಿರಂತರವಾದಂತಹ ವಾಕ್ ಸಮರವನ್ನೇ ನಡೆಸ್ತಾ ಇದ್ದಾರೆ. ಬಿಜೆಪಿಯ ನಾಯಕರು ಮತ್ತು ಜೆ ಡಿ ಎಸ್ನ ನಾಯಕರು ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನ ವಿರುದ್ಧ ಈಗಾಗಲೇ ಬೆಂಕಿ ಉಂಡೆಯನ್ನು ಉಗುಳುತ್ತಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ಕೂಡ ಹೆಚ್ಚು ತಲೆಕೆಡಿಸಿಕೊಳ್ಳದೆ ಹೇಗೆ ರಿಯಾಕ್ಟ್ ಮಾಡಬೇಕು ಹಾಗೆ ರಿಯಾಕ್ಟ್ ಮಾಡಿ ಸುಮ್ಮನಾಗ್ತಿದೆ. ಇದು ಸಕ್ಸಸ್ ಆಗುತ್ತಾ ಫೇಲ್ ಆಗುತ್ತಾ ಅನ್ನೋದು ರಿಸಲ್ಟ್ ಇನ್ನೂ ಕೂಡ ಕಾಯಲೇಬೇಕು, ಈ ಹೋರಾಟದ ಫಲಿತಾಂಶ ಏನು ಅನ್ನೋದಕ್ಕೆ. ಈ ಹಿಂದೆ ಸಿದ್ದರಾಮಯ್ಯನವರೇ ಪಾದಯಾತ್ರೆ ಎನ್ನುವಂತಹ ಒಂದು ಹೊಸ ಹೋರಾಟಕ್ಕೆ ನಾಂದಿಯನ್ನು ಹಾಡಿದ್ರು ರಾಜ್ಯದಲ್ಲಿ. ಅದೇ ಹೋರಾಟದ ಹಾದಿಯನ್ನು ಈಗ ಬಿಜೆಪಿ ಹಿಡಿದಿದೆ ಅಂತಲೇ ಹೇಳ್ಬೋದು. ಬೆಂಗಳೂರು ಮೈಸೂರು ಪಾದಯಾತ್ರೆಯಲ್ಲಿ ದೋಸ್ತಿ ನಾಯಕರು ಉತ್ಸಾಹದಿಂದ ಹೆಜ್ಜೆ ಹಾಕ್ತಾ ಇದ್ದಾರೆ. ಆದರೆ ಈ ಪಾದಯಾತ್ರೆಯಲ್ಲಿ ಇಬ್ಬರು ನಾಯಕರು ಕಾಣಿಸ್ತಾನೆ ಇಲ್ಲ. ಆ ನಾಯಕರ ಮುಖದ ನಗು ಕೂಡ ಮಾಸುವಂತೆ ಮಾಡಿದೆ. ಅದಕ್ಕೆ ಎರಡು ಬೇರೆ ಬೇರೆ ಕಾರಣಗಳಿದ್ದಾವೆ. ಒಬ್ಬ ಪ್ರೀತಮ್ ಗೌಡ, ಹಾಸನದ ಮಾಜಿ ಶಾಸಕ ಪ್ರೀತಮ್ ಗೌಡ, ಇವರು ಯಾಕೆ ದೂರ ಉಳಿದಿದ್ದಾರೆ? ಬಿ ವೈ ವಿಜಯೇಂದ್ರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿದ್ದಂಥ ಪ್ರೀತಮ್ ಗೌಡ ಹಾಸನ ಜಿಲ್ಲೆಯಲ್ಲಿ ತಮ್ಮ ರಾಜಕೀಯ ಅಸ್ತಿತ್ವವನ್ನು ಭಾರಿ ಚಿಕ್ಕ ಚಿಕ್ಕ ಪ್ರಾಯದಲ್ಲೇ ಪಡೆದುಕೊಳ್ತಾರೆ. ಜೊತೆಗೆ ಬಿಜೆಪಿಯಲ್ಲೂ ಕೂಡ ದೊಡ್ಡ ಹೆಸರನ್ನು ಸಂಪಾದನೆ ಮಾಡ್ತಾರೆ.
ಆದರೆ ಈಗ ದೊಡ್ಡ ಅಡ್ಡಿಯಾಗಿದ್ದು ಬಿಜೆಪಿ ಮತ್ತು ಜೆ ಡಿ ಎಸ್ನ ದೋಸ್ತಿ ಅವರಿಗೆ ಈ ಓಟದಲ್ಲಿ ಅಡ್ಡಿಯಾಯಿತು. ಹಾಸನದಲ್ಲಿ ಹೇಗೂ ಇಲ್ಲಿ ನೇರವಾದಂಥ ಆರೋಪವನ್ನು ಮಾಡಿದ್ರು ಕುಮಾರಸ್ವಾಮಿ. ಹಾಸನದಲ್ಲಿ ರೇವಣ್ಣನವರ ಕುಟುಂಬದ ಮಾನ ಮರ್ಯಾದೆ ಹರಾಜಾಗೋದಕ್ಕೆ ಕಾರಣನೇ ಪ್ರೀತಮ್ ಗೌಡ. ಸೊ that Preetham Gowda ಯಾಕೆ ಈ ಹೋರಾಟದಲ್ಲಿ ಮುಂಚೂಣಿಗೆ ಬರಬೇಕು, ಅವನಿದ್ರೆ ನಾನು ಯಾಕೆ ಬರಬೇಕು ಅನ್ನುವಂತಹ ಅಸಮಾಧಾನವನ್ನು ಹೊರಗಡೆ ಹಾಕ್ತಾರೆ. ದೆಹಲಿಯಲ್ಲಿ ಅಸಮಾಧಾನವನ್ನು ಹೊರಗಡೆ ಹಾಕಿದಂತಹ ನಂತರ ಸಹಜವಾಗಿ ಬಿಜೆಪಿಯ ಉಸ್ತುವಾರಿ ರಾಧಾಮೋಹನ್ ದಾಸ್ ಅವರು ಅಲ್ಲೇ ಮೀಟಿಂಗನ್ನು ಮಾಡಿಬಿಟ್ಟು ಪ್ರೀತಮ್ ಗೌಡಗೆ ಅಲ್ಲಿಂದನೇ ಫೋನ್ ಮಾಡಿ ಹೇಳ್ತಾರೆ, ನೀನು ಈ ಪಾದಯಾತ್ರೆ ಅಥವಾ ಮೈಸೂರು ಚಲೋದಿಂದ ದೂರ ಉಳಿದು ಬಿಡು ಅಂತೇಳಿ. ಸೊ that ಇಲ್ಲಿ ಪ್ರೀತಮ್ ಗೌಡ ಈ ಪಾದಯಾತ್ರೆಯಿಂದ ದೂರ ಉಳಿದು ಬಿಟ್ಟಿದ್ದಾರೆ. ಈಗ ಪ್ರೀತಮ್ ಗೌಡಗೆ ಅಸಲಿ ಟೆನ್ಷನ್ ಶುರುವಾಗಿದೆ. ಬಿಜೆಪಿಯಲ್ಲಿ ನನ್ನ ಕತೆ ಹಾಗಾದ್ರೆ ಮುಗೀತು ಅಂತೇಳಿ ಅನ್ಸುತ್ತೆ. ಜೆ ಡಿ ಎಸ್ ಜೊತೆಗೆ ಬಿಜೆಪಿ ಇರುವಷ್ಟು ದಿನ ನನಗೆ ಇಲ್ಲಿ ಅಸ್ತಿತ್ವ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿದೆ. ಸೊ that Preetham Gowda ಈಗ ಪಕ್ಷ ಬದಲಾವಣೆಯ ಚಿಂತನೆಯಲ್ಲಿ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಹಾಗೇನೆ ಹಾಸನದ ಪೆನ್ಡ್ರೈವ್ ಪ್ರಕರಣದಲ್ಲಿ ಪ್ರೀತಮ್ ಗೌಡ ಪಾತ್ರದ ಬಗ್ಗೆ ಕುಮಾರಸ್ವಾಮಿ ಮಾಡಿದಂಥ ಆರೋಪದ ಬಗ್ಗೆನೂ ಕೂಡ ಪ್ರೀತಮ್ ಗೌಡ ಅಸಮಾಧಾನಗೊಂಡಿದ್ದಾರೆ ಅನ್ನೋದು ಈಗ ಗೊತ್ತಾಗ್ತಿರುವಂಥದ್ದು. ಇನ್ನು ಪಾದಯಾತ್ರೆಯ ಸಿದ್ಧತೆಯಲ್ಲಿ ಪೂರ್ವಭಾವಿ ಸಭೆಯಲ್ಲಿ ಮುಂಚೂಣಿಯಲ್ಲಿ ಇದ್ದಂಥ ನಾಯಕ ಇದೇ ಪ್ರೀತಮ್ ಗೌಡ. ಇದೇ ವಿಚಾರದ ಬಗ್ಗೆ ಕುಮಾರಸ್ವಾಮಿ ಆಕ್ರೋಶವನ್ನು ಹೊರಗಡೆ ಹಾಕಿದ್ರು. ಪಾದಯಾತ್ರೆಗೆ ಬೆಂಬಲವನ್ನ ವಾಪಸ್ ಪಡೆಯುವುದಾಗಿಯೂ ತಿಳುವ ತಿಳಿಸಿದ್ರು. ಅದಕ್ಕೆ ಪ್ರೀತಮ್ ಗೌಡ ನೇರವಾದಂಥ ಹೊಣೆ ಎನ್ನುವಂತಹ ಆರೋಪವನ್ನು ಮಾಡಿದ್ರು. ಇದೀಗ ಪಾದಯಾತ್ರೆಯನ್ನ ದೋಸ್ತಿಗಳು ನಡೆಸ್ತಾ ಇದ್ದು ಪ್ರೀತಮ್ ಗೌಡ ಮಾತ್ರ ಅದರಲ್ಲಿ ಕಾಣಿಸಿಕೊಳ್ತಿಲ್ಲ. ಮೊದಲ ದಿನದ ಪಾದಯಾತ್ರೆಯಲ್ಲಿ ಭಾಗಿಯಾದರೂ ಕೂಡ ಮುಂಚೂಣಿಯಲ್ಲಿ ಇರಲಿಲ್ಲ. ಮಧ್ಯಾಹ್ನದ ಭೋಜನ ವಿರಾಮದ ಬಳಿಕ ವಿಜೇಂದ್ರ ಜೊತೆಗೆ ಹೆಜ್ಜೆ ಹಾಕಿದ್ರು. ಆ ವೇಳೆ ಜೆಡಿಎಸ್ ನಾಯಕರು ಅಲ್ಲಿ ಇರಲಿಲ್ಲ. ಆದರೆ ಬಳಿಕ ಪಾದಯಾತ್ರೆಯಲ್ಲಿ ಪ್ರೀತಮ್ ಗೌಡ ಕಾಣಿಸಿಕೊಂಡಿಲ್ಲ ಅನ್ನೋದು ಸ್ಪಷ್ಟ. ಇನ್ನೊಬ್ಬ ಪ್ರಮುಖ ನಾಯಕ ಈಗ ಈ ಪಾದಯಾತ್ರೆಯಿಂದ ದೂರ ಉಳಿದಿದ್ದಾರೆ. ಆ ನಾಯಕ ಬೇರೆ ಯಾರೂ ಅಲ್ಲ, ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಸಿ ಪಿ ಯೋಗೀಶ್ವರ್ ಅವರು. ಹೌದು, ಪ್ರೀತಮ್ ಗೌಡ ಸ್ಥಿತಿ ಒಂಥರ ಆದರೆ ಸಿ ಪಿ ಯೋಗೀಶ್ವರದು ಮತ್ತೊಂದು ಥರ. ಸಿ ಪಿ ಯೋಗೀಶ್ವರು ರಾಮನಗರ ಜಿಲ್ಲೆಯ ಪಾದಯಾತ್ರೆ ಸಾಗಿದ್ರು ಕೂಡ ಅಲ್ಲಿ ಭಾಗಿಯಾಗಿಲ್ಲ ಅನ್ನೋದನ್ನ ನೀವು ಗಮನಿಸಬೇಕು. ಖಾಸಗಿ ಕಾರಣಕ್ಕೆ ಅವರು ಪಾದಯಾತ್ರೆಯಲ್ಲಿ ಭಾಗಿಯಾಗಿಲ್ಲ. ಆದರೆ ಸೋಮವಾರ ಬೆಳಿಗ್ಗೆ ಪಾದಯಾತ್ರೆಯಲ್ಲಿ ಕಾಣಿಸಿಕೊಂಡಿದ್ರು. ಆದರೆ ಎಲ್ಲೂ ಕೂಡ ಅವರ ಬ್ಯಾನರ್ ಆಗಲಿ, ಕಟೌಟ್ಗಳಾಗಲಿ, ಫೋಟೋಸ್ಗಳಾಗಲಿ ಇರಲಿಲ್ಲ. ಇದರಿಂದ ನೊಂದಂತಹ ಯೋಗೀಶ್ವರ್ ಪಾದಯಾತ್ರೆಯಿಂದ ಅರ್ಧದಲ್ಲೇ ನಿರ್ಗಮಿಸಿದ್ರು. ಇದಾದ ಬಳಿಕ ಪಾದಯಾತ್ರೆಯಲ್ಲಿ ಭಾಗವಹಿಸಲಿಲ್ಲ. ನಂತರ ಶಾಕಿಂಗ್ ಸ್ಟೇಟ್ಮೆಂಟನ್ನು ಕೂಡ ಕೊಡೋಕ್ಕೆ ಶುರು ಮಾಡಿದರು. ಏನು ಇಲ್ಲಿ ಯೋಗೀಶ್ವರ್ ಅವ್ರದ್ದು ಟಾರ್ಗೆಟ್ ಏನಿರೋದು ಹೇಳಿ, ಚನ್ನಪಟ್ಟಣ ಬೈ ಎಲೆಕ್ಷನ್ ನಡೆಯುತ್ತಲ್ಲ ನಾಡ್ದು, ಅದರಲ್ಲಿ ತನಗೆ ಟಿಕೆಟನ್ನು ಕೊಡಬೇಕು, ಅದು ಬಿ ಜೆ ಪಿಗೆ ಕ್ಷೇತ್ರವನ್ನು ಬಿಟ್ಟುಕೊಟ್ಟು ಅಲ್ಲಿ ನನಗೆ ಟಿಕೆಟನ್ನು ಕೊಡಬೇಕು ಅನ್ನೋದು ಇಲ್ಲಿ ಯೋಗೀಶ್ವರ್ ಅವರ ಬೇಡಿಕೆ. ಬಟ್ ಕುಮಾರಸ್ವಾಮಿ ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಇನ್ನೂ ಕೂಡ ಆ ಚನ್ನಪಟ್ಟಣ ಕ್ಷೇತ್ರದ ಬಗ್ಗೆ ನಮಗೆ ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕೆ ಆಗಿಲ್ಲ, ನಾವು ಯಾರಿಗೆ ಟಿಕೆಟನ್ನು ಕೊಡಬೇಕು, ಬಿ ಜೆ ಪಿಗೆ ಬಿಟ್ಟುಕೊಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ತೀರ್ಮಾನ ಮಾಡಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಬಟ್ ಇನ್ನೊಂದು ಕಡೆ ಕೇಳಿ ಬರ್ತಿರೋದು ಏನು ಅಂತ ಹೇಳಿದ್ರೆ, ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಮಾಡ್ತಾರೆ, ಬಿಜೆಪಿಗೆ ಇದನ್ನು ಬಿಟ್ಟುಕೊಡೋದಿಲ್ಲ ಅನ್ನೋದು ಈ ಹಿಂದೆ ಚರ್ಚೆ ಆಗಿದೆ, ತೀರ್ಮಾನ ಆಗಿದೆ. ಸೊ that Kumaraswamy ಪಟ್ಟನ್ನು ಹಿಡಿದಿದ್ದಾರೆ ಅನ್ನೋದು ಈಗ ಸಾಕಷ್ಟು ಜನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದಾರೆ. ಅಂದರೆ ಅಲ್ಲಿಗೆ ಒಂದಂತೂ ಕ್ಲಿಯರ್ ಆಗುತ್ತೇನೋ ಇಲ್ಲ, ಕುಮಾರಸ್ವಾಮಿಯವರು ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರವನ್ನು ಬಿಟ್ಟುಕೊಡುವಂಥ ಪ್ರಶ್ನೆಯೇ ಇಲ್ಲ ಅನ್ನೋದನ್ನು ಹೇಳಿದ್ದಾರೆ ಅಂತೇಳಿ.
ಅಲ್ಲಿಗೆ ಯಾವಾಗ ಇದು ಯೋಗೇಶ್ವರ ಕಿವಿಗೆ ಬಿತ್ತೋ, ಯೋಗೇಶ್ವರ್ ಕೂಡ ಈಗ ಮತ್ತೊಂದು ಮಾತನ್ನ ಹೇಳಿದ್ದಾರೆ. ಏನು, ನಾನು ಯಾವ ಪಕ್ಷದಿಂದ ಬೇಕಾದರೂ ಸ್ಪರ್ಧೆ ಮಾಡ್ಬೋದು, ಬಟ್ ಸ್ಪರ್ಧೆ ಮಾಡೋದಂತೂ ಖಚಿತ ಅನ್ನುವಂಥ ಶಾಕಿಂಗ್ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಯಾವಾಗ ಈ ಸ್ಟೇಟ್ಮೆಂಟನ್ನು ಕೊಟ್ಟರೋ ಈಗ ನೂರಾರು ಚರ್ಚೆಗಳು ಈ ಸ್ಟೇಟ್ಮೆಂಟ್ನ ಬೆನ್ನಲ್ಲೇ ನಡೀತಿದ್ದಾವೆ. ಏನದು? ಯಾವ ಪಕ್ಷದಿಂದ ನಾನು ಸ್ಪರ್ಧೆ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಬೆಂಬಲಿಗರು ಹಿತೈಷಿಗಳಿಗೆ ಬಿಟ್ಟಿದ್ದೇನೆ ಅನ್ನುವಂಥ ಮಾತನ್ನು ವಿಧಾನ ಪರಿಷತ್ನ ಸದಸ್ಯರಾದಂಥ ಸಿ ಪಿ ಯೋಗೇಶ್ವರ್ ಹೇಳಿದ್ದಾರೆ. ಚನ್ನಪಟ್ಟಣದ ಜನತೆ ಉಪಚುನಾವಣೆಯಲ್ಲಿ ನನ್ನ ಸ್ಪರ್ಧೆಯನ್ನು ಬಯಸ್ತಿದ್ದಾರೆ. ಹೋದ ಕಡೆಯಲ್ಲೆಲ್ಲ ಜನ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ನಿಮಗೆ ಬೆಂಬಲ ಇರುತ್ತೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಆಗಸ್ಟ್ ಹನ್ನೊಂದರಂದು ನಮ್ಮ ಶಾಸಕ ನಮ್ಮ ಹಕ್ಕು ಸ್ವಾಭಿಮಾನಿ ಸಮಾವೇಶ ನಡೆಯಲಿದೆ. ಈ ಸಮಾವೇಶ ತಾಲೂಕಿನ ರಾಜಕೀಯ ಅಸ್ಮಿತೆ ಮತ್ತು ಸ್ವಾಭಿಮಾನ ತೀರ್ಮಾನಿಸುವ ರಾಜಕೀಯದ ದಿಕ್ಸೂಚಿ ಆಗಲಿದೆ. ನಾನು ರಾಜಕೀಯದಲ್ಲಿ ಮುಂದುವರಿಯುವ ಅಥವಾ ರಾಜಕೀಯ ಬಿಡುವ, ಚುನಾವಣೆಗೆ ಸ್ಪರ್ಧಿಸುವ ಅಥವಾ ಹಿಂದೆ ಸರಿಯುವ ನಿರ್ಧಾರ ಆ ಸಭೆಯಲ್ಲಿ ಅಂತಿಮ ಆಗಲಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇನ್ನು ನನ್ನ ರಾಜಕೀಯ ಜೀವನದಲ್ಲಿ ಬೆಂಬಲಿಗರು, ಹಿತೈಷಿಗಳ ಪಾತ್ರ ಅಪಾರವಾಗಿದೆ. ಹಾಗಾಗಿ ಮುಂಬರುವಂಥ ಉಪಚುನಾವಣೆಯ ವಿಚಾರವಾಗಿ ನನ್ನ ಬೆಂಬಲಿಗರು, ಹಿತೈಷಿಗಳು ತೆಗೆದುಕೊಳ್ಳುವಂಥ ನಿರ್ಧಾರಕ್ಕೆ ನಾನು ಬದ್ಧ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನನ್ನ ರಾಜಕೀಯ ಜೀವನದಲ್ಲಿ ಬೆಂಬಲಿಗರು ಮತ್ತು ಹಿತೈಷಿಗಳ ಪಾತ್ರ ಮುಖ್ಯವಾಗಿರೋದ್ರಿಂದ ಅವರು ಏನು ಹೇಳಿದ್ದಾರೆ ಅದಕ್ಕೆ ನಾನು ಬದ್ಧವಾಗಿರ್ತೇನೆ. ಇನ್ನು ದೆಹಲಿಯಲ್ಲಿ ಅಂತಿಮವಾದಂಥ ನಿರ್ಧಾರ ಆಗೇ ಆಗುತ್ತೆ. ಉಪಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿ ಆಗುವಂಥ ನಿರೀಕ್ಷೆ ಇತ್ತು, ಅದಕ್ಕೆ ಪೂರಕವಾದಂಥ ಆ ವಾತಾವರಣ ಕೂಡ ಇತ್ತು. ಆದರೆ ಕೆಲವು ರಾಜಕೀಯ ಕಾರಣಗಳಿಂದ ಅಪಸ್ವರ ಕೇಳಿ ಬರ್ತಿದೆ. ದೆಹಲಿಯಿಂದ ಅಂತಿಮ ನಿರ್ಧಾರಗಳು ಹೊರಬರಲಿ, ಅಲ್ಲಿವರೆಗೂ ಕೂಡ ಕಾದ್ ನೋಡೋಣ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ಫಿಕ್ಸ್, ಈಗ ಸದ್ಯಕ್ಕಂತೂ ಫಿಕ್ಸ್. ಬಟ್ ಯಾವ ಪಾರ್ಟಿ ಅನ್ನೋದು ಇನ್ನೂ ಕೂಡ ನಿರ್ಧಾರ ಆಗಿಲ್ಲ. ಚುನಾವಣೆಗಳು ನನಗೇನು ಹೊಸದಲ್ಲ. ಈವರೆಗೆ ಒಂಬತ್ತು ಚುನಾವಣೆಯನ್ನು ಎದುರಿಸಿದ್ದೇನೆ. ಕ್ಷೇತ್ರದ ಅಭಿವೃದ್ಧಿ ಹಿತದೃಷ್ಟಿಯಿಂದ ಹಲವು ರಾಜಕೀಯ ನಿರ್ಧಾರಗಳನ್ನು ತೆಗೆದುಕೊಂಡಾಗಲೂ ಕೂಡ ತಾಲೂಕಿನ ಜನ ನನ್ನ ಜೊತೆಗೆ ನಿಂತಿದ್ದಾರೆ. ಇಬ್ಬರು ಪ್ರಬಲರ ನಡುವೆ ತಾಲೂಕಿನವನಾದಂಥ ನನ್ನನ್ನು ಈಗಲೂ ಕೈ ಹಿಡಿತಾರೆ ಅನ್ನೋದು ನನ್ನ ಒಂದು ನಂಬಿಕೆ. ಹೀಗಾಗಿ ಇಲ್ಲಿ ಬಂಡಾಯದ ಸೂಚನೆಯನ್ನ ಯೋಗೇಶ್ವರ್ ಈ ಮೂಲಕ ರವಾನಿಸಿದ್ದಾರೆ ಅನ್ನೋದು ಸ್ಪಷ್ಟ. ಯಾಕಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಚನ್ನಪಟ್ಟಣವನ್ನು ಬಿಟ್ಟುಕೊಡುವಂತಹ ಮಾತೇ ಇಲ್ಲ ಅನ್ನೋದನ್ನ ಇಲ್ಲಿ ನೆಟ್ ಇಲ್ಲಿ ನೇರವಾಗಿ ಯೋಗೇಶ್ವರ್ ಹೇಳ್ತಾರೆ. ಅಲ್ಲಿಗೆ ಯೋಗೇಶ್ವರ್ ಬಗ್ಗೆ ಇನ್ನೊಂದು ಅನುಮಾನವನ್ನು ಕೂಡ ಮೂಡ್ತಾ ಇದೆ. ಏನು, ಯೋಗೇಶ್ವರನನ್ನ ಕಾಂಗ್ರೆಸ್ಗೆ ಕರೆತರುವಂಥ ಪ್ರಯತ್ನ ನಡೀತಿದೆ ಅಂತೇಳಿ. ಈ ಹಿಂದೆ ಕಾಂಗ್ರೆಸ್ನಲ್ಲೇ ಇದ್ರು ಯೋಗೇಶ್ವರ್, ಮತ್ತೆ ಕಾಂಗ್ರೆಸ್ಗೆ ಕರೆತರುವಂಥ ಪ್ರಯತ್ನವನ್ನ ಮಾಡ್ತಾರೆ ಅಂತೇಳಿ. ಈ ನಿಟ್ಟಿನಲ್ಲಿ D K Shivakumar D K brothers plan ಅನ್ನ ಮಾಡಿದ್ದಾರೆ. ಈ ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕಲ್ವಾ, ಅದಕ್ಕೋಸ್ಕರ ಕುಮಾರಸ್ವಾಮಿಗೆ ಪಾಠ ಕಲಿಸ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇಲ್ಲಿ ಡಿ ಕೆ ಬ್ರದರ್ಸ್ ತಮ್ಮ ಸೋಲಿನ ಸೇಡನ್ನು ತೀರಿಸಿಕೊಳ್ಳೋದಕ್ಕೆ ಯೋಗೇಶ್ವರ್ ಅವರ ಸಂಪರ್ಕವನ್ನ ಮಾಡ್ತಿದ್ದಾರೆ. ಯೋಗೇಶ್ವರ್ ಬಂದ್ರು ಅಂತ ಹೇಳಿದ್ರೆ ಯೋಗೇಶ್ವರ್ ಪುತ್ರಿ ನಿಶಾ ಕೂಡ ಬರ್ತಾರೆ. ಸೊ that ಇಲ್ಲಿ ಮತ್ತಷ್ಟು ಪ್ರಚಾರಕ್ಕೆ, ಹೋರಾಟಕ್ಕೆ ಎಲ್ಲದಕ್ಕೂ ಕೂಡ ಸಾಥ್ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯೂ ಕೂಡ ಚಿಂತನೆಯನ್ನು ಮಾಡಿ ಆಪರೇಷನ್ ನಡೆಸೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬಟ್ ಇದರ ರಿಸಲ್ಟ್ ಏನಾಗುತ್ತೆ, ಈ ಮಾತಿಗೆ ಒಪ್ತಾರಾ ಇಲ್ವಾ, ಅದನ್ನು ಮಾತ್ರ ಕಾದು ನೋಡಲೇಬೇಕು. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಸಿ ಪಿ ಯೋಗೇಶ್ವರ್ ಕಾಂಗ್ರೆಸ್ಗೆ ಬರಬಹುದು ಅಥವಾ ಹೋಗ್ಬೋದು ಅಂತೇಳಿ ಅನ್ಸುತ್ತಾ? ಕಾಂಗ್ರೆಸ್ಗೆ ಹೋದರೆ ಬೆಟರ್ ಅಂತೇಳಿ ಅನ್ಸುತ್ತಾ ಅಥವಾ ತಪ್ಪು ನಿರ್ಧಾರ ಅಂತೇಳಿ ಅನ್ಸುತ್ತಾ? ಸಿ ಪಿ ಯೋಗೇಶ್ವರ್ಗೆ ಟಿಕೆಟ್ ಸಿಗುತ್ತಾ ಬಿಜೆಪಿಯಿಂದ? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.